Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Priyank Kharge ಪತ್ರ ಬರೆದ ವಿಚಾರಕ್ಕೆ ಮಾಜಿ ಸಿಎಂ jagadish shettar ಕಿಡಿಕಾರಿದ್ದಾರೆ. ಇವರಿಗೆ RSS ಬಗ್ಗೆ ಮಾತನಾಡೋಕೆ ನೈತಿಕತೆ ಇಲ್ಲ. ಸಾರ್ವಜನಿಕ ಸ್ಥಳಗಳಲ್ಲಿ RSS ನಿಷೇಧದ ಬಗ್ಗೆ ಪತ್ರ ಬರೆದಿದ್ದಾರೆ. Jagadish shettar ಸಿಎಂ ಇದ್ದಾಗ ಮಾಡಿದ ಆದೇಶ ಅಂತ ಹೇಳಿದ್ದಾರೆ ಇವರು. ಈ ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು ಹಂಗೆ, ಖರ್ಗೆ ಅವರು ಹೇಳ್ತಾ ಇರೋದು ಎಲ್ಲರೂ ಹಂಗೆ. ಇಲ್ಲ, ಎರಡ್ ಸಾವಿರದ ಹದಿಮೂರರಲ್ಲಿ ಶೆಟ್ಟರ್ ಏನು ಹೊರಡಿಸಿದ್ರು ಅದೇ ಆದೇಶ ಮಾಡಿದ್ದೇವೆ ಅಷ್ಟೇ, ಅದ್ರ ಬಿಟ್ಟರೆ ಏನಿಲ್ಲ, RSS ಹೆಸರನ್ನು ಕೂಡ ನಾವು ಅಲ್ಲಿ ಹೇಳಿಲ್ಲ ಅಂತ. ಅಂದ್ರೆ ಶೆಟ್ಟರ್ ಹೇಳ್ತಿರೋದು ಅದು ಕೇವಲ ಶಿಕ್ಷಣ ಇಲಾಖೆಗೆ ಸ್ಪಷ್ಟೀಕರಣ ಕೊಟ್ಟಂತ ಒಂದು ಪತ್ರ ಆಗಿತ್ತು. ಎರಡ್ ಸಾವಿರದ ಹದಿಮೂರರ ಆದೇಶದಲ್ಲೂ ಎಲ್ಲೂ ಬ್ಯಾನ್ ಬಗ್ಗೆ ಉಲ್ಲೇಖ ಇರಲಿಲ್ಲ. ಇವರು ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಶೆಟ್ಟರ್ ಹೇಳಿದ್ದಾರೆ.
ತಮ್ಮ ಅಡಿಬೇರೆ ಡಿಪಾರ್ಟ್ಮೆಂಟು, ತಮ್ಮದೇನು ಇಲಾಖೆ ಇದೆ I T B T, ಅದ್ರ ಬಗ್ಗೆ ಕಾಳಜಿ ತೆಗೆದುಕೊಳ್ಳೋದು ಬಿಟ್ಟು, ಅದ್ರ ಬಗ್ಗೆ ಪರ್ಫಾರ್ಮೆನ್ಸ್ ಮಾಡೋದು ಬಿಟ್ಟು, ಇಡೀ ಜ ಜಿಲ್ಲೆಯಲ್ಲಿ ಎಲ್ಲಿ ಪ್ರವಾಸ ಮಾಡಿದ್ದಾರೆ ಅವರು? ಯಾವ ಜಿಲ್ಲೆಯಲ್ಲಿ ಪ್ರವಾಸ ಮಾಡಲಿಲ್ಲ ಮತ್ತು ತಮ್ಮ ಇಲಾಖೆ ಬಗ್ಗೆ ಏನು ಪರ್ಫಾರ್ಮೆನ್ಸ್ ಇಲ್ಲ ಅಂಥವ್ರು ಇವತ್ತು ಇವತ್ತು RSS ಬಗ್ಗೆ ಮಾತಾಡಲಿಕ್ಕೆ ಇವ್ರಿಗೆ ನೈತಿಕ ಹಕ್ಕೇನಿದೆ ರೀ? ಅಲ್ಲಿ ಗುಲ್ಬರ್ಗ ಜಿಲ್ಲೆ ಅಂತೂ ಒಂದು ಸರ್ವಾಧಿಕಾರಿ ಜಿಲ್ಲೆ ರೀತಿ ಮಾಡಿದ್ದಾರೆ, ಎಲ್ಲದಕ್ಕೂ ನಿಷೇಧ ಇರೋದು ಅಂತ. ಒಂದು ಕೇಳ್ತೀನಿ priyank kharge ಅವ್ರಿಗೆ, ನೀವು ಪತ್ರ ಬರೆದ್ರಲ್ಲ ಮೊದಲೇ ಪತ್ರ ಎದ್ರ ಬಗ್ಗೆ? ಸಾರ್ವಜನಿಕ ಸ್ಥಳಗಳಲ್ಲಿ, ಬರೇ ಶಾಲೆ ಕಾಲೇಜು ಸ್ಕೂಲ್ ಅಷ್ಟೇ ಅಲ್ಲ, ಸಾರ್ವಜನಿಕ ಸ್ಥಳಗಳಲ್ಲಿ RSS ಕಾರ್ಯಕ್ರಮಗಳಿಗೆ ನಿಷೇಧ ಮಾಡ್ಬೇಕಂತ ನೀವು ಕ ಕಳಿಸಿದ್ರಲ್ಲ ಲೆಟರು, ಅದಕ್ಕೆ ಸಿದ್ದರಾಮಯ್ಯ ಏನು ಡಿಸಿಷನ್ ತೊಗೊಂಡಿದ್ದಾರೆ? ಇಲ್ಲಿವರೆಗೆ ಏನೂ ತೊಗೊಳ್ಳಿಲ್ಲ. ಕ್ಯಾಬಿನೆಟ್ದಲ್ಲಿ ಚರ್ಚೆ ಆಯಿತು. ಹಾಗಾದ್ರೆ ನಿಮ್ಮ ನಿಮ್ಮ ಪತ್ರದ ಪ್ರಕಾರ ಸಾರ್ವಜನಿಕ ಜ ಜಾಗಗಳಲ್ಲಿ, ಸ್ಥಳಗಳಲ್ಲಿ RSS ಕಾರ್ಯಕ್ರಮ ನಡೆಸಬಾರ್ದು ಅಂತ ಹೇಳಿ ಇಷ್ಟೊಂದು ನಿಷೇಧ ಬರ್ಬೇಕಾಗಿತ್ತಲ್ಲ.
ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಯಲ್ಲಪ್ಪ, ಈಗ ಶೆಟ್ಟರ್ ಅವರ ಎರಡ್ ಸಾವಿರದ ಹದಿಮೂರರ ಆದೇಶವನ್ನೇ ನಾವು ಹೊರಡಿಸಿದ್ದೇವೆ ಅಂತ ಹೇಳಿ ಕಾಂಗ್ರೆಸ್ನವರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಒಂದ್ ಪ್ರಶ್ನೆ ಇತ್ತು, ಬಿಜೆಪಿಯವ್ರಿಗೂ ಕೂಡ ಒಂದ್ಸಲ ಗೊಂದಲ ಇತ್ತು, ಅಂಥದ್ದೇನಿತ್ತು, ನಮ್ಮ ಪಕ್ಷದವರು ಹಿಂಗೆ ಮಾಡಿದ್ರಾ ಅನ್ನುವಂಥದ್ದು. ಹಾಗಾಗಿ ಇವರ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದು ಕಾಂಗ್ರೆಸ್ನವ್ರಿಗೆ ಮುಜುಗರವನ್ನ ತರುತ್ತಾ ಇವರ ಸ್ಪಷ್ಟೀಕರಣ, ಅಥವಾ ಮುಂದಿನ ದಿನಗಳಲ್ಲಿ ಮತ್ತೆ ಜಟಾಪಟಿಗೆ ಇದು ಕಾರಣ ಆಗ್ಬೋದಾ ಹೇಗೆ?
ಪ್ರಭು, ಈಗ RSS ಬ್ಯಾನ್ ವಿಚಾರ ಸಂಬಂಧಪಟ್ಟಂಗೆ ರಾಜ್ಯದಲ್ಲಿ ಸಾಕಷ್ಟು ಸದ್ದ ಆಗ್ತಾ ಇದೆ. ಅಭಿವೃದ್ಧಿ ವಿಷಯಗಳನ್ನೇ ಇಲ್ಲಿ ಅಂದ್ರೆ ಮರೆತು ಬಿಟ್ಟು ಇಲ್ಲಿ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎರಡೂ ರಾಷ್ಟ್ರೀಯ ಪಕ್ಷಗಳು ಅಂದ್ರೆ RSS ವಿಚಾರನೇ ಇಲ್ಲಿ ಅಂದ್ರೆ ಜಪ ಮಾಡುವಂತಹ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ಈಗ ಆಗ್ಬಾರ್ದು ಅಂತೇಳಿ ಮಾಜಿ ಮುಖ್ಯಮಂತ್ರಿ jagadish shettar ಒಂದು ಸ್ಪಷ್ಟೀಕರಣವನ್ನ ಕೊಡ್ತಾರೆ. ಅದು ಯಾವ ಮಟ್ಟಿಗೆ ಅಂತಂದ್ರೆ, ಯಾವಾಗ priyank kharge ಅವರು ಪತ್ರ ಬರೀತಾರೆ, R S S ban ಮಾಡ್ಬೇಕು ರಾಜ್ಯದಲ್ಲಿ ಅಂತೇಳಿ ಈ ಪತ್ರಕ್ಕೆ ಇಲ್ಲಿ ಅಂದ್ರೆ ಸಿದ್ದರಾಮಯ್ಯ ಅವರು ಇಲ್ಲಿ ಅಂದ್ರೆ ಅನುಮತಿಯನ್ನ ಕೊಟ್ಟು, ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ನಾವು ಇಲ್ಲಿ ಯಾವುದೇ ರೀತಿಯಂತಹ ಬದಲಾವಣೆ ಮಾಡಿಲ್ಲ. ಇದು ಎರಡ್ ಸಾವಿರದ ಹದಿಮೂರರಲ್ಲಿ ಬಿಜೆಪಿ ಸರ್ಕಾರ, ಅದರಲ್ಲಿ ಇಲ್ಲಿ ಅಂತಂದ್ರೆ jagadish shettar ಮುಖ್ಯಮಂತ್ರಿಗಳಿದ್ದಾಗ ಅವರೇ ಆದೇಶ ಮಾಡಿದಂತಹ ಪ್ರತಿಯನ್ನ ಇಲ್ಲಿ ಅಂದ್ರೆ ನಾವು ಮುಂದುವರಿಸಿಕೊಂಡು ಹೋಗಿದ್ದೀವಿ. ಇದು ನಾವು ಮಾಡಿದಂತಹ ಆದೇಶವಲ್ಲ, ಬಿಜೆಪಿ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿಮೂರರಲ್ಲಿ jagadish shettar ಮಾಡಿದ ಆದೇಶ ಅಂತೇಳಿ ಆ ರೀತಿಯಾಗಿ ಈ ಸಂಪುಟಕ್ಕೆ ಇಲ್ಲಿ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನಾಡಿದ್ರು. ಆದ್ರೆ ಈಗ ಅಂತಂದ್ರೆ ಈ ಸಂಪುಟಕ್ಕೆ ಒಂದು ಸ್ಪಷ್ಟೀಕರಣ ಕೊಡುವಂತ ಕೆಲಸವನ್ನ ಮಾಜಿ ಮುಖ್ಯಮಂತ್ರಿ jagadish shettar ಮಾಡಿದ್ರೆ ಅದು ಏನು ಅಂದ್ರೆ, ಇದು R S S ban ಏನಿದೆ, ಈ ಒಂದು R S S ban ಜೊತೆಗೆ ಇಲ್ಲಿ ಅಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಕಾರ್ಯಕ್ರಮವನ್ನ ಮಾಡಬಾರ್ದು ಅಂತೇಳಿ ನಾವು ಎಲ್ಲಿಯೂ ಸಹ ಇಲ್ಲಿ ಅಂದ್ರೆ ಆದೇಶವನ್ನ ಮಾಡಿಲ್ಲ. ಈ ಶೈಕ್ಷಣಿಕವಾಗಿರುವಂತಹ ಏನು ಜಾಗ ಇರ್ತವೆ, ಆ ಜಾಗಗಳಲ್ಲಿ ನಾವು ಶೈಕ್ಷಣಿಕವಾಗಿ ಹೊರತುಪಡಿಸಿ ಯಾವುದೇ ಕಾರ್ಯಕ್ರಮಗಳನ್ನ ಮಾಡಬಾರ್ದು ಅಂತೇಳಿ ನಾವು ಆದೇಶ ಮಾಡಿದ್ದು ಸತ್ಯ. ಆದ್ರೆ ಇಲ್ಲಿ ಎಲ್ಲಿಯೂ ಸಹ ಇಲ್ಲಿ ಅಂತಂದ್ರೆ ಆರ್ ಎಸ್ ಎಸ್ ಅನ್ನೋದು ಇಲ್ಲ. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ನಾವು ಮಾಡಿದಂತಹ ಆದೇಶ ಏನಿದೆ ಅದಕ್ಕೆ Cabinet ಇಲ್ಲಿ ಅಂದ್ರೆ ಅಪ್ರೂವಲೇ ಸಿಕ್ಕಿಲ್ಲ.
Okay.
ಈಗ ಅದನ್ನ ಅಂದ್ರೆ ರಾಜ್ಯದ ಜನರಿಗೆ ಒಂದು ದಾರಿ ತಪ್ಪಿಸುವಂತಹ ಕೆಲಸವನ್ನ priyank kharge ಇರ್ಬೋದು, ಅದರ ಜೊತೆಗೆ ಇಲ್ಲಿ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು, ಇಬ್ಬರು ಸಹ ಇಲ್ಲಿ ಅಂದ್ರೆ ರಾಜ್ಯದ ಜನರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾತ್ರ. ಆದ್ರೆ ನಮ್ಮ ಸರ್ಕಾರ ಯಾವುದೇ ರೀತಿಯಾಗಿ ಆ ರೀತಿಯಾದಂತಹ ತೀರ್ಮಾನ ಮಾಡಿಲ್ಲ. ಇದು ನಾವು ಮಾಡಿದ್ದು ಏನು ಅಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಅಂದ್ರೆ ಸಾರ್ವಜನಿಕ ಸ್ಥಳ ಇರ್ಬೋದು ಮತ್ತು ಶೈಕ್ಷಣಿಕವಾಗಿರುವಂತಹ ಏನು ಜಾಗ ಇರ್ತವೆ ಅದರಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ರದ್ದು ಮಾಡಿದ್ದು ಸತ್ಯ ಇದೆ. ಆದ್ರೆ ಇಲ್ಲಿ ಅಂದ್ರೆ R S S ಬಗ್ಗೆ ನಾವ್ ಎಲ್ಲಿಯೂ ಸಹ ಇಲ್ಲಿ ಅಂದ್ರೆ ಸರ್ಕಾರ ಎತ್ತಿಲ್ಲ, ಆ ಬಗ್ಗೆ ಮಾತನಾಡ್ತಿಲ್ಲ.
Okay.
ಆದ್ರೆ ಈ ಸಂಪುಟಕ್ಕೆ ಈಗಾಗಲೇ priyank kharge ಅವರು ಜನರ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾರೆ. ಅದರ ಜೊತೆಗೆ ಇಲ್ಲಿ ಅಂದ್ರೆ I T B T ಸಚಿವರು ಅದರ ಬಗ್ಗೆನೂ ಸಹ ಇಲ್ಲಿ ಅಂದ್ರೆ ಚರ್ಚೆ ಮಾಡ್ತಿಲ್ಲ. ಅದರ ಜೊತೆಗೆ ಇಲ್ಲಿ ಅಂದ್ರೆ ಕಲಬುರಗಿಯಲ್ಲಿ ಸಾಕಷ್ಟು ಇಲ್ಲಿ ಅಂದ್ರೆ ಅತಿವೃಷ್ಟಿ ಆಗಿ ಅಲ್ಲಿ ರೈತರು ಕಂಗಾಲಾಗಿದ್ದಾರೆ. ಒಮ್ಮೆಯೂ ಜಿಲ್ಲೆಯ ಪ್ರವಾಸ ಮಾಡಿಲ್ಲ, ಜನರ ಕಷ್ಟವನ್ನ ಆಲಿಸಿಲ್ಲ. ಈ ಆರ್ ಎಸ್ ಎಸ್ ವಿಷಯವನ್ನ ತಗುಲಿಲ್ಲ ಅಂದ್ರೆ ಅಭಿವೃದ್ಧಿ ವಿಷಯಗಳ ಜೊತೆಗೆ ಇಲ್ಲಿ ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಏನು ರಾಜ್ಯದಲ್ಲಿ ಸದ್ದ ಆಗ್ತದೆ, ಅವುಗಳೆಲ್ಲವನ್ನು ಮರಿಮಾಚುವಂತ ಕೆಲಸಕ್ಕೆ ಇವತ್ತು ರಾಜ್ಯ ಸರ್ಕಾರ ಮುಂದಾಗ್ತಿದೆ ಅಂತೇಳಿ ಶೆಟ್ಟರ್ ಇಲ್ಲಿ ಅಂದ್ರೆ ಕಿಡಿಕಾರುವಂತ ಕೆಲಸ ಮಾಡಿದ್ರೆ ಪ್ರಭು.
Okay. Thank you Yallappa ಮಾಹಿತಿಗಾಗಿ.